ಹಾಗಾಗಿ ಅವ್ರದ್ದು ಗೌರ್ಮೆಂಟ್ ರಜೆ ಇರೋದ್ರಿಂದ ಅವರು ನಿನ್ನೆ ಊರಿಗೆ ಹೋದರು. ಫುಲ್ ಅವನಿಗೆ ಮೈಂಡ್ ಅಪ್ಸೆಟ್ ಆಯಿತು. ಮಮ ಅರ್ತ್ರ ಅವ್ರದ್ದು ಆಲ್ರೆಡಿ ನಾನು ಈಗ ಒಂದು ವಿಡಿಯೋನ ನಾನು ಫಸ್ಟಿಗೆ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ವ,
ಮುಗಿಸ್ಕೊಂಡು ಬರುವಾಗ ಪಟೋಟಾನ ತೊಗೊಂಡು ಬಂದೆ, ಜಾಸ್ತಿನೇ ಬಿದ್ದುಬಿಟ್ಟಿತ್ತು. ಸೊ ನೋಡ್ತಾ ಇದ್ರಲ್ವ.
Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವಾಗ ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 10:30 ಆಗ್ತಾಯಿದೆ. ಸೊ ಇವಾಗ 10:30ಯಿಂದ ಬ್ಲಾಗು. ಅದರಲ್ಲೂ ಇವತ್ತು ಸ್ಯಾಟರ್ಡೇ ಅಲ್ವಾ, ಹಾಗಾಗಿ ರಜೆ ಇರುತ್ತೆ ಅಂತೇಳ್ಬಿಟ್ಟು ಅಂದ್ಕೊಂಡಿದ್ದೆ ನಾನು. ಬಟ್ ಇವಾಗ ರಜೆ ಇಲ್ಲ, ಯಜಮಾನ್ರದ್ದು ಅಷ್ಟೇ ರಜೆ ಇದೆ. ಹಾಗಾಗಿ ಅವ್ರದ್ದು ಗೌರ್ಮೆಂಟ್ ರಜೆ ಇರೋದ್ರಿಂದ ಅವರು ನಿನ್ನೆ ಊರಿಗೆ ಹೋದರು. ಊರಲ್ಲಿ ಜಾತ್ರೆ ಇರೋದ್ರಿಂದ ಊಟಕ್ಕೆ ಕೊಡ್ತಾ ಇದ್ದಾರೆ. ಅಂದರೆ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಅವರು ಅಮೌಂಟ್ ಹಾಕಿ ಇವತ್ತೊಂದು ಡೇ ಅನ್ನಪ್ರಸಾದನ ಇಟ್ಕೊಂಡಿದ್ದಾರೆ. ಬಟ್ ನನಗೆ ಹೋಗಬೇಕು ಹೋಗಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಮಕ್ಕಳ ಸ್ಕೂಲು, ಆಮೇಲೆ ಅವ್ರದ್ದು ಎಕ್ಸಾಮ್ ಬೇರೆ ಇವಾಗ ಇದೆ. ಹಾಗಾಗಿ ಹೋಗೋಕ್ಕಾಗಲ್ಲ ಅನ್ನೋದೊಂದು ಬೇಜಾರು ನನಗೆ. ಬಟ್ ಮಿಸ್ ಆಯ್ತಲ್ಲ ಅಂತ ಹೇಳ್ಬಿಟ್ಟು, ಯಾಕಂದರೆ ಎಲ್ಲರೂ ಬಂದಿರ್ತಾರೆ ಊರಲ್ಲಿ. ಜಾತ್ರೆ ಅಂದರೆ ಸಿಕ್ಕಾಪಟ್ಟೆ ಜನ ಬಂದಿರ್ತಾರೆ. ಆಮೇಲೆ ಬೇರೆ ಊರದಿಂದ ಬಂದಿರ್ತಾರೆ, ತವ್ರ ಮನೆಗೆ ಬಂದಿರ್ತಾರೆ, ಗಂಡನ ಮನೆ. ಸೊ ಟೋಟಲ್ ಹೇಳ್ಬೇಕಂದ್ರೆ ಊರು ಫುಲ್ ತುಂಬಿರುತ್ತೆ. ಈಗ ಒಂದು 15 ಡೇಸಿಂದ ಪುರಾಣ ನಡೀತಾ ಇತ್ತು. ಬಟ್ ಪುರಾಣದಲ್ಲಿ ನಾವು ಹೋಗಬೇಕು, ಒಂದು ದಿನ ಆದರೂ ನೋಡಬೇಕು ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಬಟ್ ಆದರೂ ಪರವಾಗಿಲ್ಲ, ನೋಡೋಣ, ಜಾತ್ರೆಗಾದರೂ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಹೀಗಾಗುತ್ತೆ ಅಂತ ನಾನಂತೂ ಅಂದ್ಕೊಂಡಿರಲಿಲ್ಲ. ಬಟ್ ಇದು ಸೊ ಎಂಥ ದೊಡ್ಡ ಮೋಸ ಆಯಿತು ಅಂದರೆ, ಹೀಗೆ ಬರಬೇಕಾ? ಮಕ್ಕಳದು ಎಜುಕೇಷನ್ಗೋಸ್ಕರನೇ ನಾವು ಇರ್ತೀವಿ, ಬಟ್ ಆದರೆ ಹೀಗೆ ಬರಬೇಕಾ ಎಕ್ಸಾಮ್ನು? ಯಾವಾಗ ಅಂತಂದರೆ 13 ಇಟ್ಕೊಂಡು 24 ತನಕ ಇದೆ ಎಕ್ಸಾಮು. ಆದರೆ 13, 14, 15, 16 ಜಾತ್ರೆ ಇರೋದು. ಮೇನ್ ಇಂಪಾರ್ಟೆಂಟ್ ದಿನಾನೇ ಜಾತ್ರೆ ಇದೆ. ಹಾಗಾಗಿ ಎಲ್ಲಿ ಹೋಗೋಕ್ಕಾಗುತ್ತೆ? ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಅದರಲ್ಲೂ ಇವರಿಬ್ಬರಿಗೆ ಹೇಳಿಬಿಟ್ಟಿದ್ದೀನಿ ನಾನು, ಜಾತ್ರೆಗೆ ಕರ್ಕೊಂಡು ಹೋಗ್ತೀನಿ ಊರಿಗೆ, ಒಂದು 3-4 ಡೇಸ್ ಅಲ್ಲೇ ಇದ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಫುಲ್ ಮೈಂಡೆಲ್ಲ ತುಂಬಿಸ್ಬಿಟ್ಟಿದ್ದೆ ನಾನು. ಯಾಕಂದರೆ ಡೈಲಿ ಸ್ಕೂಲಿಗೆ ಹೋಗ್ತಾರೆ, ಒಂದು ದಿನನೂ ಕೂಡ ಮಿಸ್ ಮಾಡೋದೇ ಇಲ್ಲ. ಬಟ್ ಅಪ್ಪುಗೆ ಮಿಸ್ ಮಾಡಬೇಕು ಅಂದರೆ ಏನಾದರೂ ತುಂಬ ಇಂಪಾರ್ಟೆಂಟ್ ಡೇ ಆಗಿರಬೇಕು, ಅವಾಗ ಮಾತ್ರ ಮಿಸ್ ಮಾಡ್ತಾನೆ. ಜಾತ್ರೆಗೆ ಹೋಗೋದಿತ್ತು ಇದೆ ಅಂತ ಹೇಳಿದ್ನಲ್ಲ, ಹಾಗಾಗಿ ಒಂದು ದಿನನೂ ಕೂಡ ಮಿಸ್ ಮಾಡಿಲ್ಲ ಅವನು. ಎವ್ರಿ ಡೇ ಮಿಸ್ ಮಾಡ್ದೇ ಸ್ಕೂಲಿಗೆ ಹೋಗ್ತಾಯಿದ್ದ. ಬಟ್ ನಿನ್ನೆ ಹೇಳ್ದ ಅವನು, ಜಾತ್ರೆ ಇದೆ ಹೋಗೋಣ ಮಮ್ಮಿ, ಆಮೇಲೆ ಡೈಲಿ ಸ್ಕೂಲಿಗೆ ಹೋಗಿ ಹೋಗಿ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ ಅಂತ ಹೇಳಿ ಹೇಳ್ತಾ ಇದ್ದ. ಅದರಲ್ಲೂ ಒಂದು ಎಕ್ಸಾಮ್ ಇದೆ ಅಂತ ಗೊತ್ತಾಯಿತು, ಫುಲ್ಲು ಅವನಿಗೆ ಮೈಂಡ್ ಅಪ್ಸೆಟ್ ಆಯಿತು. ಇನ್ನೊಂದಂದರೆ ಆಮೇಲೆ ಜಾತ್ರೆ ಇಡೋಕ್ಕಾಗಲ್ಲ, ಬಟ್ ಎಕ್ಸಾಮ್ ಆಮೇಲೆ ಇಡ್ಬೋದಾಗಿತ್ತು. ಬಟ್ ನಮ್ಮ ಕೈಯಲ್ಲಿ ಏನಿದೆ, ಎಲ್ಲ ಅವ್ರ ಮಿಸ್ಸು ಎಲ್ಲ ಟೀಚರ್ಸು ಅವ್ರ ಕೈಯಲ್ಲಿರೋದು. ಬಟ್ ಇದರಿಂದ ತುಂಬ ಸಫರ್ ಆಗ್ತಾಯಿದ್ದೀನಿ, because ಎಲ್ಲರೂ ಬಂದಿರ್ತಾರೆ. ಈಗ ನೋಡಬೇಕು, ಊರು ಫುಲ್ ಲೈಟಿಂಗ್ಸ್, ಆಮೇಲೆ ಎಲ್ಲ ಕಡೆ ಲೈಟಿಂಗ್ಸ್ ಇರುತ್ತೆ, ಆಮೇಲೆ ಎಲ್ಲರೂ ಚೆನ್ನಾಗಿ ರೆಡಿ ಆಗಿರ್ತಾರೆ. ಆಮೇಲೆ ಸೊ ಹೇಳ್ಬೇಕು ಅಂದರೆ ಎಲ್ಲ ಮಿಸ್ ಮಾಡ್ಕೋತಾ ಇದ್ದೀನಲ್ಲ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ. ನಮ್ಮಪ್ಪ ಕೂಡ ಕಾಲ್ ಮಾಡಿ ಕೇಳಿದರು, ಜಾತ್ರೆ ಇದೆ ಬರ್ತೀರಾ, ಕರೆಯೋಕ್ಕೆ ಬರ್ತೀವಿ ಅಂತ ಹೇಳಿಬಿಟ್ಟು ಹೇಳಿದರು. ಬಟ್ ಎಕ್ಸಾಮ್ ಇರೋದ್ರಿಂದ ಬರೋಕ್ಕಾಗಲ್ಲ ಅಂತ ಹೇಳಿದ್ದೀನಿ. ನಮ್ಮಮ್ಮಿಗೆ ನಾನು ಏನು ಹೇಳಿದ್ದೆ ಅಂತಂದರೆ, ಜಾತ್ರೆ ಟೈಮ್ನಲ್ಲಿ ಫ್ರೀ ಮಾಡ್ಕೊಂಡು ಬರ್ತೀವಿ, ಅದಕ್ಕಿಂತ ಮುಂಚೆ ನಮ್ಗೆ ಬರೋಕ್ಕಾಗಲ್ಲ, ಸ್ಕೂಲ್ ಇರುತ್ತೆ, ಅವ್ರದ್ದು ಆಫೀಸ್ ಇರುತ್ತೆ, ಬಿಟ್ಟು ಬರೋಕ್ಕಾಗಲ್ಲ ಅಂತ ಹೇಳಿದ್ದೆ. ಬಟ್ ಜಾತ್ರೆ ಮೂಮೆಂಟಲ್ಲೂ ಕೂಡ ಈ ಥರ ಆಗುತ್ತಂತ ಅಂದ್ಕೊಂಡಿರಲಿಲ್ಲ. ಸೊ ನಮ್ಮ ಮನೇಲಿ ಎಲ್ರಿಗೂ ಬೇಜಾರು. ನಮ್ಮ ಅಕ್ಕ ಆಮೇಲೆ ನಮ್ಮ ತಂಗಿ ಎಲ್ಲರೂ ಬರ್ತೀನಿ ಅಂತ ಹೇಳಿದ್ದಾರೆ. ಬಟ್ ಅವರು ಬರುವಾಗ ನಾನು ಮಿಸ್ ಮಾಡ್ಕೋತೀನೋ ಅನ್ನೋದೊಂದು ಬೇಜಾರಿದೆ. ಬಟ್ ಏನು ಮಾಡಬೇಕು ಗೊತ್ತಿಲ್ಲ, ಎಷ್ಟೇ ಪ್ಲ್ಯಾನ್ ಮಾಡಿಕೊಂಡ್ರೂ ಮ್ಯಾಚ್ ಆಗ್ತಾಯಿಲ್ಲ ಪ್ಲ್ಯಾನು. ಏನಂದರೆ 2 ಡೇಸ್ ಹಿಂಗೆ ಗ್ಯಾಪ್ ಇತ್ತು ಅಂದರೆ ಹೋಗ್ಬೋದಾಗಿತ್ತು. 1 day exam, 1 day gap, ಆಮೇಲೆ ಸಂಡೇ ಸ್ಯಾಟರ್ಡೇ, ಸೊ ಈ ಥರ ಏನಾದರೂ ಇದ್ದರೆ ಹೋಗಬೇಕಾಗಿತ್ತು. ಬಟ್ ಆದರೆ ಏನಂತಂದರೆ ಗ್ಯಾಪ್ ಇಲ್ಲ. ಸಂಡೇ ಒಂದಿನ ಗ್ಯಾಪ್ ಇದೆ, ಬಟ್ ಆದರೆ ಹೋಗಿ ಅವಾಗೇ ಬರಬೇಕಲ್ಲ, ಮಂಡೇ ಮತ್ತೆ ಎಕ್ಸಾಮ್ ಇರೋದು. ಬಟ್ ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ ಗಾಯ್ಸ್ ನನಗಂತೂ. ಏನು ಮಾಡೋದು ಏನು ಮಾಡೋದು ಥಿಂಕ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾರಿಗಾದರೂ ಐಡಿಯಾ ಗೊತ್ತಿತ್ತು ಅಂದರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. 13th ಹಿಡ್ಕೊಂಡು 24 ತನಕ ಎಕ್ಸಾಮ್ ಇದೆ, ಮಿಡಲಲ್ಲಿ ಎಲ್ಲಿ ಗ್ಯಾಪ್ ಇಲ್ಲ. ಬಟ್ ಹೇಗೆ ಪ್ಲ್ಯಾನ್ ಮಾಡೋದು, ಏನು ವರ್ಕ್ ಆಗಲ್ಲ ಪ್ಲ್ಯಾನು. ಹಾಗಾಗಿ ತುಂಬ ಸಫರ್ ಪಡ್ತಾಯಿದ್ದೀನಿ. ನಮ್ಮ ಯಜಮಾನ್ರಿಗೆ ಫುಲ್ ಖುಷಿ, ಇವ್ರನ್ನ ಬಿಟ್ಟು ನಾನು ಜಾತ್ರೆಗೆ ಹೋಗ್ತೀನಿ ಇಲ್ಲ ಅಂತ ಹೇಳ್ಬಿಟ್ಟು. ಯಾಕಂದರೆ ಮಕ್ಕಳು ಫ್ಯಾಮ್ಲಿ ಅಂತ ಬಂದರೆ ಅವ್ರಿಗೆ ಫ್ರೀ ಸಿಗಲ್ಲ, ಮತ್ತೆ ಕಟ್ಟೋದಾಗೆ ಆಗುತ್ತೆ ಅಂತೇಳಿ ಹೇಳ್ತಾಯಿದ್ರು. ಏನು ಮಾಡೋದು, ಫುಲ್ ಬೇಜಾರಾಗ್ತಾಯಿದೆ. ನೋಡೋಣ, ಏನಾದರೂ ಒಂದು ಪ್ಲ್ಯಾನ್ ಮಾಡೋಣ. ಅದು ಪ್ಲ್ಯಾನ್ ಹೆಂಗಿರಬೇಕು ಅಂದರೆ, ಸೊ ಇವರಿಗೆ ಶಾಕ್ ಆಗಬೇಕು, ಆ ಥರ ಪ್ಲ್ಯಾನ್ ಮಾಡ್ಕೊಳ್ಳೋಣ, ಹೆಂಗಾದರೂ ಪರವಾಗಿಲ್ಲ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಒನ್ ಡೇದಾದರೂ ನಾನು ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೆಲ್ಲ ತೋರಿಸೋಣ ಹೆಂಗೆಲ್ಲ ಆಗುತ್ತೆ ಜಾತ್ರೆ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ. ಸೊ ಗಾಯ್ಸ್, ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಓಕೆ, ಇವಾಗ ಬೆಳಗ್ಗೆ ಎದ್ದು ನಾನಂತೂ ಮನೆಯೆಲ್ಲ ಕ್ಲೀನ್ ಆಗಿಬಿಟ್ಟಿದೆ. ಇವತ್ತು ತಿಂಡಿಗೆ ಪಾಲಕ್ ರೈಸ್ ಮಾಡಿದ್ದೆ, ಬಟ್ ಚೆನ್ನಾಗಾಗಿತ್ತು. ಅಪ್ಪು ಅಮ್ಮ ಕಟ್ಕೊಂಡೋದ್ರು, ಅವರು ತಿಂದು ಕಟ್ಕೊಂಡೋದ್ರು. ನಾನು ಇವಾಗ ನಾಷ್ಟ ಮುಗಿಸಿದ್ದೀನಿ. ಬಟ್ ಸ್ಕಿನ್ ಕೇರ್ ಮಾಡೋಣ ಅಂತ ಹೇಳಿಬಿಟ್ಟು ಬಂದೆ. ಸ್ಕಿನ್ ಕೇರ್ ಮಾಡುವಾಗ ವಿಡಿಯೋಸ್ ಮಾಡಲಿಲ್ಲ ನಾನು. ಫೇಸ್ ನಾರ್ಮಲಿ ನೀವು ಯಾವ ಕ್ರೀಮ್ ಅಪ್ಲೈ ಮಾಡ್ಕೋತೀರೋ ಅದನ್ನು ನಾನು ಫಸ್ಟಿಗೆ ಹಿಮಾಲಯ ಜೆಲ್ಲನ್ನು ಅಪ್ಲೈ ಮಾಡಿಕೊಂಡು ಫೇಸ್ ಕ್ಲೀನ್ ಮಾಡ್ಕೋತೀನಿ. ಅದಾದಮೇಲೆ ನಾನು ಕ್ಲೀನಪ್ಗೆ ಯಾರಿಗೆಲ್ಲ ಕ್ಲೀನಪ್ಪು ಫೇಶಿಯಲು ಯಾರಿಗೆಲ್ಲ ಗೊತ್ತಿದೆಯೋ, ಗೊತ್ತಿಲ್ಲದವ್ರಿಗೆ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಫೇಶಿಯಲ್ ಮಾಡ್ಕೊಳ್ಳೋಣ, ಸಾರಿ ಕ್ಲೀನಪ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಫಸ್ಟಿಗೆ ನಾವು ಕ್ಲಿನ್ಸರನ್ನು ಯೂಸ್ ಮಾಡ್ತೀವಿ. ಕ್ಲಿನ್ಸರ್ ಇಲ್ಲದೆ ಹೋದರೆ ಸೊ ಎಲ್ಲ ಆಲ್ ಒನ್ ಎಲ್ರಿಗೂ ಯೂಸ್ ಆಗೋದು. ಆಮೇಲೆ ಸೊ ನಾನಿದು ಹಿಮಾಲಯ ಕ್ರೀಮನ್ನು ಅಪ್ಲೈ ಮಾಡ್ಕೋತೀನಿ. ಇದನ್ನೇ ಕ್ಲಿನ್ಸರ್ ಥರನೇ ಅಪ್ಲೈ ಮಾಡ್ಕೋತೀನಿ. ಅದಾದಮೇಲೆ ಸ್ಕ್ರಬ್ ಯೂಸ್ ಮಾಡಬೇಕಲ್ಲ, ಸ್ಕ್ರಬ್ ನಾನು ಮಮಾ ಅರ್ಥರವರ ಉಪ್ಟನ್ ಫೇಸ್ ವಾಶನ್ನು ಯೂಸ್ ಮಾಡ್ತೀನಿ. ಇದು ಸ್ಕ್ರಬ್ ಇದೆ ಇದು, ಬಟ್ ಇದು ತುಂಬ ಚೆನ್ನಾಗಿದೆ, ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಮಮಾ ಅರ್ಥರವ್ರದ್ದು. ಆಲ್ರೆಡಿ ನಾನು ಈಗ ಒಂದು ವಿಡಿಯೋನ ಮಾಡಿ ಹಾಕಿದ್ದೀನಿ, ಬಟ್ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಆ ವಿಡಿಯೋನ ಹೋಗಿ ನೋಡ್ಕೊಂಬನ್ನಿ. ಬಟ್ ಇದು ನಾನು ಇವಾಗ ಯೂಸ್ ಮಾಡ್ತೀನಿ. ಒಂದು 5 ನಿಮಿಷ ಹಚ್ಕೊಂಡು ಸ್ಕ್ರಬ್ ಮಾಡಿಕೊಂಡೆ. ಬಟ್ ಮಾಡ್ಕೊಳ್ಳುವಾಗ ನನಗೆ ಒಂದು ಥಾಟ್ ಬಂತು, ಏನಂತಂದರೆ ನಾರ್ಮಲಾಗಿ ನಾವು ಸ್ಕಿನ್ ಕೇರ್ ಮಾಡ್ಕೊಳ್ಳುವಾಗ ಜಾಸ್ತಿ ಪಿಂಪಲ್ಸ್ ಇತ್ತು ಅಂದರೆ ಜಾಸ್ತಿ ಉಜ್ಜಕ್ಕೆ ಹೋಗಬೇಡಿ, ಪಿಂಪಲ್ಸ್ಗೆ ಡ್ಯಾಮೇಜ್ ಆಗಿಬಿಟ್ಟು ಬ್ಲಡ್ ಬರೋ ಚಾನ್ಸಸ್ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ದೆ. ಬಟ್ ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಾನಿವಾಗ ಯೂಸ್ ಮಾಡಿದ್ದೀನಿ, ಸ್ಕ್ರಬ್ ಕೂಡ ಯೂಸ್ ಮಾಡಿದ್ದೀನಿ, ಇನ್ನು ಫೇಸ್ ಪ್ಯಾಕ್ ಕೂಡ ನಾನು ಅಪ್ಲೈ ಮಾಡ್ಕೊಂಡಿದ್ದೆ. ಬಟ್ ಕ್ಲೀನ್ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬಟ್ ಇಲ್ಲಿ ನೋಡ್ತಾ ಇದ್ದೀರಲ್ವ, ಇಲ್ಲಿ ಮೂಗಿನ ಮೇಲೆ ಚಿಕ್ಕ ಚಿಕ್ಕದು ಪಿಂಪಲ್ಸ್ ಆಗಿತ್ತು ನನಗೆ. ಏನೋ ಸ್ಕ್ರಬ್ಲೇ ಜಾಸ್ತಿ ನಾನು ಫೋರ್ಸ್ ಹಾಕಿ ಉಜ್ಜಿದೆ. ಅದಾದಮೇಲೆ ಏನಾಯಿತು ಅಂದರೆ ಅದು ಬ್ಲಡ್ ಬಂತು. ಇಲ್ಲಿ ಚಿಕ್ಕ ಚಿಕ್ಕದೆಲ್ಲ ನೋಸಿನ ಮೇಲೆ ಆಗಿರುತ್ತಲ್ಲ, ಸೊ ಅಲ್ಲಿ ನನಗೆ ಬ್ಲಡ್ ಬಂತು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡೋಣ, ಇದು ಒಂದು ನಿಮಗೆ ಐಡಿಯಾಸ್ ಗೊತ್ತಾಗಲಿ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ನೋಡಿ, ಈ ಥರ ಏನಾದರೂ ಏನಾಗಲ್ಲ, ಸ್ಕಿನ್ಗೆ ಏನು ಡ್ಯಾಮೇಜ್ ಆಗಲ್ಲ, ಬಟ್ ಬ್ಲಡ್ ಬರುತ್ತೆ. ಬಟ್ ರಿಕವರ್ ಆಗಬೇಕಾದ್ರೆ 1 ವೀಕ್ ಟೈಮ್ ತೊಗೊಳುತ್ತೆ ಅಷ್ಟೇ. ಈ ಥರ ಬ್ಲಡ್ ಬಂತು, ಹಾಗಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಯಾಕೆ ಬ್ಲಡ್ ಬಂತು ಅಂತಂದರೆ, ನಾವು ದಿನಾಲೂ ಕ್ರೀಮ್ ಅಪ್ಲೈ ಮಾಡ್ಕೊಂಡಿರ್ತೀವಿ, ಅದು ನಮಗೆ ಓಪನ್ ಪೋರ್ಸ್ ಅಂತೀವಲ್ವ, ಅಲ್ಲಿ ಹೋಗಿ ಕ್ರೀಮಾಗಿ ಕುತ್ಕೊಂಡ್ಬಿಟ್ಟಿರುತ್ತೆ. ಅದು ಆ ಫೋರ್ಸ್ ಅದು ಹೋಲ್ಸಲ್ಲಿ ಹೋಗಿ ಕುತ್ಕೊಂಡ್ಮೇಲೆ ಅದನ್ನು ಕ್ಲೀನ್ ಮಾಡಬೇಕು ಅಂದರೆ ನಾವು ಸ್ಕ್ರಬ್ಬನ್ನು ಯೂಸ್ ಮಾಡಬೇಕು. ಆ ಸ್ಕ್ರಬ್ ಯೂಸ್ ಮಾಡುವಾಗ ಜಾಸ್ತಿ ಫೋರ್ಸ್ ಹಾಕಿ ಉಜ್ಜಕ್ಕೆ ಹೋಗಿ ಅದು ಈ ಥರ ಬ್ಲಡ್ ಬಂತು. ಸೊ ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಯಾರಾದರೂ ಈ ಸ್ಕ್ರಬ್ಬನ್ನು ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಯೂಸ್ ಮಾಡಿ, ಬಟ್ ಜಾಸ್ತಿ ಫೋರ್ಸ್ ಹಾಕಿ ಉಜ್ಜಕ್ಕೆ ಹೋಗಬೇಡಿ, ಇದರಿಂದ ಡ್ಯಾಮೇಜ್ ಆಗುತ್ತೆ ಸ್ಕಿನ್ನು. ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಓಕೆ, ಕೆಲವೊಬ್ಬರಿಗೆ ಗೊತ್ತಿರಲ್ಲ, ಕೆಲವೊಬ್ಬರಿಗೆ ಗೊತ್ತಿರುತ್ತೆ. ಇನ್ನೂ ಈಗ ಸ್ಟಾರ್ಟಿಂಗೆಲ್ಲ ಗೊತ್ತಿರಲ್ಲ ಫೇಶಿಯಲ್ ಅಂದ್ರೇನು, ಕ್ಲೀನಪ್ ಅಂದ್ರೇನು, ಆಮೇಲೆ ಸೊ ಮುಖಕ್ಕೆ ಸಂಬಂಧಪಟ್ಟ ಹಾಗೆ ಎಷ್ಟೊಂದೆಲ್ಲ ಇದೆ ಅಲ್ವ, ಅದೇನು ಗೊತ್ತಾಗಲ್ಲ, ಹಾಗಾಗಿ ಹೇಳಿದೆ ಅಷ್ಟೇ. ಸೊ ನೋಡಿಕೊಂಡು ಯೂಸ್ ಮಾಡಿ. ಓಕೆ, ಅದಾದಮೇಲೆ ನಾವು ಫೇಸ್ ಪ್ಯಾಕನ್ನು ಹಾಕ್ಕೊಳ್ಬೇಕಾಗುತ್ತೆ. ಫೇಸ್ ಪ್ಯಾಕ್ನಲ್ಲಿ ಹಲವಾರು ಫ್ರೂಟ್ಸ್ದು ಫೇಸ್ ಪ್ಯಾಕ್ ಇದೆ, ಅದನ್ನು ಕೂಡ ಟ್ರೈ ಮಾಡ್ಬೋದು. ಬಟ್ ನಾನು ಫೇಸ್ ಪ್ಯಾಕ್ ಅಂತ ಬಂದರೆ ಮುಲ್ತಾನ್ ಮಟ್ಟಿ ಯೂಸ್ ಮಾಡ್ತೀನಿ. ಬಟ್ ಅದನ್ನೇ ನಾನು ಜಾಸ್ತಿ ಮನೇಲಿರಬೇಕಾದ್ರೆ ಯೂಸ್ ಮಾಡೋದು, ಹಾಗಾಗಿ ಶೇರ್ ಮಾಡಿದ್ದೀನಿ ಅಷ್ಟೇ. ಸೊ ಗೈಸ್, ಇವಾಗ ನಾನು ಅದಾದಮೇಲೆ ಮನೇಲಿರಬೇಕಾದ್ರೆ ಕ್ರೀಮ್ ಅಪ್ಲೈ ಮಾಡ್ಕೊಳ್ಳಲ್ಲ. ಕ್ರೀಮ್ ಅಪ್ಲೈ ಮಾಡ್ಕೊಳ್ಳೋ ನನಗೆ ಇಷ್ಟನೂ ಇಲ್ಲ ಮನೇಲಿರಬೇಕಾದ್ರೆ. ಜಸ್ಟ್ ನಾನು ಒಂದು ಮನೇಲಿರಬೇಕಾದ್ರೆ ನಾನು ನಿವ್ಯಾ ಅವರ ಬಾಡಿ ಮಿಲ್ಕ್ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೋತೀನಿ ಅಷ್ಟೇ ಮನೇಲಿರಬೇಕಾದ್ರೆ. ಯಾಕಂದರೆ ಔಟ್ಸೈಡ್ ಎಲ್ಲಿ ಹೊರಗಡೆ ಹೋಗಲ್ಲ ಅಂದಮೇಲೆ ಕ್ರೀಮೆಲ್ಲ ಹಚ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಸೊ ಇದಿಷ್ಟು ಅಪ್ಲೈ ಮಾಡಿಕೊಂಡು ಮನೆಯಲ್ಲೇ ಇರ್ತೀನಿ. ಸೊ ಇದನ್ನು ನಾವು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದಷ್ಟೇ ಅಲ್ಲದೆ ಹ್ಯಾಂಡಿಗೆ ಕೂಡ ಅಪ್ಲೈ ಮಾಡ್ಕೋಬೋದು, ಲೆಗ್ಗಿಗೆ ಕೂಡ ಅಪ್ಲೈ ಮಾಡ್ಕೋಬೋದು. ಸೊ ಏನಾಗಲ್ಲ, ಒಳ್ಳೆ ರಿಸಲ್ಟ್ ಇದೆ. ಆಮೇಲೆ ಟ್ರೈ ಮಾಡಿ ನೋಡಿ, ಚಿಕ್ಕ ಪ್ಯಾಕೆಟನ್ನು ಟ್ರೈ ಮಾಡಿ ಫಸ್ಟಿಗೆ ನೀವು ಟ್ರೈ ಮಾಡೋರು, ಅದಾದಮೇಲೆ ನೀವು ಈ ಥರ ಬಾಟಲ್ಸನ್ನು ತೊಗೊಂಬರ್ಬೋದು. ಬಟ್ ಇಲ್ಲಿ ಆಲ್ರೆಡಿ ನಾನು ಫಸ್ಟಿಗೆ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಆಲ್ರೆಡಿ ಒಂದು ದೊಡ್ಡ ಬಾಟಲ್ ಖಾಲಿ ಆಗಿಬಿಟ್ಟಿದೆ ಇದು. ಅದಾದಮೇಲೆ ಇದು ನಮ್ಮ ಯಜಮಾನ್ರಿಗೆ ಹೇಳೋಣ, ಇದು ಚಿಕ್ಕ ಬಾಟಲ್ಸ್ ತೊಗೊಂಬಂದರು. ಬಟ್ ಇದು ಚೆನ್ನಾಗಿರೋದ್ರಿಂದ ನಾನು ಆಲ್ಮೋಸ್ಟ್ ದೊಡ್ಡ ಬಾಟಲೇ ಯೂಸ್ ಮಾಡ್ತೀನಿ. ಓಕೆ, ಯಾರಿಗೆಲ್ಲ ಗೊತ್ತಿಲ್ಲ ಅಂತಂದರೆ ಇದನ್ನು ಟ್ರೈ ಮಾಡಿ ನೋಡಿ. ಫಸ್ಟಿಗೆ ದೊಡ್ಡ ತರಕ್ಕೆ ಹೋಗಬೇಡಿ, ಅದಾದಮೇಲೆ ಚಿಕ್ಕದು ತೊಗೊಂಬಂದು ಟ್ರೈ ಮಾಡಿ, ಇಷ್ಟ ಆಯಿತು ಅಂದರೆ ದೊಡ್ಡ ತೊಗೊಂಡು ಬನ್ನಿ. ಮನೇಲಿರಬೇಕಾದ್ರೆ ಲಿಪ್ಪಿಗೆ ಎಷ್ಟೋ ಜನ ಲಿಪ್ಟಿಕ್ಕನ್ನು ಅಪ್ಲೈ ಮಾಡ್ಕೋತಾರೆ. ಹಾಗಾಗಿ ಡೈಲಿ ಲಿಪ್ಟಿಕ್ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ನು ತುಂಬಾ ಡ್ಯಾಮೇಜ್ ಆಗುತ್ತೆ. ಅಂದರೆ ಮುಖದ ಸ್ಕಿನ್ಗಿಂತಲೂ ಲಿಪ್ಪು ತುಂಬಾ ಸೂಕ್ಷ್ಮ, ತುಂಬಾ ಸಾಫ್ಟಾಗಿರುತ್ತೆ. ಸೊ ಹಾಗಾಗಿ ನಾನು ನಿವ್ಯಾ ಅವರ ಲಿಬಾಮನ್ನು ಯೂಸ್ ಮಾಡ್ತೀನಿ. ನನಗೆ ಲಾಸ್ಟ್ ಟೈಮ್ ಹೊರಗಡೆ ಹೋದಾಗ ಒಬ್ಬರು ಕೇಳಿದರು ನನಗೆ, ಸೊ ಲಿಬಾಮಲ್ಲಿ ಒಂದೇ ಥರನೇ ಇದೆನಾ ಅಥವಾ ಇದರಲ್ಲಿ ಫ್ಲವರ್ಸ್ ಇದೆನಾ ಅಂತ ಹೇಳ್ಬಿಟ್ಟು ಕೇಳಿದರು. ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ಲಿಬಾಮು ವೈಟ್ ಕಲರ್ದಲ್ಲಿರುತ್ತೆ, ಬಟ್ ಹಚ್ಚಿದ್ರೆ ಹಚ್ಚಿದಾಗೇ ಇರುತ್ತೆ. ಸೊ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದು ವೈಟ್ ಕಲರ್ನಲ್ಲಿರೋದು. ಸೊ ವೈಟ್ ಇದೆ, ನಮಗೆ ಗೊತ್ತಾಗಬಾರ್ದು, ಹಚ್ಕೊಂಡ್ರು ಹಚ್ಕೊಂಡಿರೋ ಥರ ಗೊತ್ತಾಗಬಾರ್ದು ಅಂತಂದರೆ ಇದು ವೈಟ್ ಕಲರ್ನಲ್ಲಿ ನೀವು ಯೂಸ್ ಮಾಡಿ. ಇನ್ನು ಈ ಲಿಪ್ ಬಾಮ್ ಬಂದುಬಿಟ್ಟು ನೋಡ್ತಾ ಇದ್ದೀರಲ್ವ, ಸೊ ಇದನ್ನು ಕೂಡ ನಿವ್ಯಾ ಅವರ ಲಿಪ್ ಬಾಮೇ, ಬಟ್ ಆದರೆ ಇದು ಲಿಪ್ಟಿಕ್ ಕಂಟೆಂಟ್ ಮಿಕ್ಸ್ ಇರುತ್ತೆ. ಬಟ್ ಏನಂತಂದರೆ, ಇದು ಬಂದುಬಿಟ್ಟು ಸೊ ನಿವ್ಯಾ ಅವ್ರದ್ದು ಲಿಪ್ ಬಾಮೇ, ಇದು ಪಿಂಕ್ ಸೈಡ್ ಇರುತ್ತೆ. ವೈಟ್ ಇಷ್ಟ ಆಯಿತು ಅಂದರೆ ವೈಟ್ ಅಪ್ಲೈ ಮಾಡ್ಕೋಬೋದು, ಇಲ್ಲದೆ ಹೋದರೆ ನಮಗೆ ಪಿಂಕ್ ಥರ ಶೈನ್ ಬೇಕು ಅಂತಂದರೆ ಪಿಂಕ್ ಥರ ಬರುತ್ತೆ ಇದು. ನಿಮಗೆ ತೋರಿಸ್ತೀನಿ. ಸೊ ನೋಡಿ, ಈ ಥರ ಬರುತ್ತೆ ಪಿಂಕ್. ಇದರಲ್ಲಿ ಕಲರ್ಸ್ಗಳಿದೆ, ತುಂಬ ವೆರೈಟಿ ಕಲರ್ಸ್ ಇದೆ. ನೀವು ಒಂದ್ಸರಿ ನೋಡಿ ಚೆಕ್ ಮಾಡಿ ತೊಗೊಳ್ಳಿ. ಬಟ್ ಈ ಟೈಮ್ನಲ್ಲಿ ಲಿಪ್ ಬಾಮ್ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ ಡ್ಯಾಮೇಜ್, ಅದು ಲಿಪ್ ಡ್ಯಾಮೇಜ್ ಆಗಲ್ಲ. ಆಮೇಲೆ ಕೆಲವೊಬ್ರಿಗಿಲ್ಲೆಲ್ಲ ಲೈನ್ಸ್ ಇರುತ್ತೆ, ಲಿಪ್ ಮೇಲೆ ಲೈನ್ಸ್ ಇರುತ್ತೆ, ಆಮೇಲೆ ಸಪ್ಪಿ ಎಲ್ಲ ಸುಲ್ದ ಆ ಥರ ಫೀಲ್ ಬರ್ತಾ ಇರುತ್ತೆ, ಲಿಪ್ ಎಲ್ಲ ಒಣಗಿರುತ್ತೆ. ಸೊ ಅಂಥವ್ರು ಈ ಥರ ಲಿಪ್ ಬಾಮನ್ನು ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ತೋರಿಸ್ತೀನಿ.
ನೋಡಿದ್ರಲ್ವ ಎಷ್ಟು ಚೆನ್ನಾಗಿದೆ. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ಮನೆಯಲ್ಲಿ ಇರಬೇಕಾದ್ರೆ ಇದನ್ನು ಅಪ್ಲೈ ಮಾಡಿಕೊಂಡ್ರೆ ಲಿಪ್ಟಿಕ್ ಹಚ್ಚಿದಾಗೆ ಇರುತ್ತೆ, ಮತ್ತು ಆಮೇಲೆ ಲಿಪ್ಟಿಕ್ ಹಚ್ಚೋ ಅವಶ್ಯಕತೆ ಇಲ್ಲ. ಬಟ್ ಇದರಲ್ಲೇ ನಾವು ಲಿಪ್ಟಿಕ್ ಫೀಲನ್ನು ಕಾಣ್ಬೋದು. ಬಟ್ ಇದಂತಂದರೆ ಡ್ಯಾಮೇಜ್ ಆಗಲ್ಲ, ಲಿಪ್ಗೆ ತುಂಬ ಒಳ್ಳೆ ನರಿಷ್ಮೆಂಟನ್ನು ಕೊಡುತ್ತೆ. ಸೊ ಹಾಗಾಗಿ ಈ ಥರದ್ದು ಟ್ರೈ ಮಾಡಿ. ಇನ್ನೊಂದಂತಂದರೆ ನಿವ್ಯಾದಲ್ಲಿ ತುಂಬ ವೆರೈಟೀಸ್ ಲಿಬಾಮ್ಗಳು ಸಿಗುತ್ತೆ. ಅದರಲ್ಲಿ ನಮಗೆ ಕಲರ್ಸ್ ಗೊತ್ತಾಗಲ್ಲ. ಇವೆಲ್ಲ ಪ್ಯಾಕಿಂಗ್ ಇರುತ್ತೆ, ಫುಲ್ ಪ್ಯಾಕಿಂಗ್ ಇರುತ್ತೆ, ಬಟ್ ಕಲರ್ಸ್ ಏನೂ ಗೊತ್ತಾಗಲ್ಲ. ಹೇಗೆ ತೊಗೊಳ್ಳೋದು ಅಂತ ನೀವೇನಾದರೂ ಅಂದ್ಕೊಳ್ತಾ ಇದ್ದರೆ ನಾನು ನಿಮಗೆ ಒಂದು ಜಸ್ಟ್ ಒಂದು ಐಡಿಯಾಸನ್ನು ಶೇರ್ ಮಾಡ್ತೀನಿ. ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಪಿಂಕ್ ಕಲರು, ಮೇಲ್ಗಡೆ ಈ ಥರನೇ ಇರುತ್ತೆ, ಪ್ಯಾಕಿಂಗ್ ಫುಲ್ ಇರುತ್ತೆ. ನಿಮಗೆ ಪ್ಯಾಕಿಂಗೆಲ್ಲ ಒಡೆದು ಬಿಟ್ಟು ಹೇಳಲ್ಲ. ಓದೋಕ್ಕೆ ಬರೋರು ಆರಾಮ್ಸೆಯಾಗಿ ಓದ್ಬಿಟ್ಟು ತೊಗೊಳ್ತಾರೆ. ಓದೋಕ್ಕೆ ಬರದೇ ಇರೋರು ಈ ಥರ ಲೈನ್ಸ್ ಕಾಣಿಸ್ತಾ ಇದೆ ಅಲ್ವಾ ಪಿಂಕ್ ಕಲರು, ಈ ಥರ ಪಿಂಕ್ ಕಲರ್ ಇತ್ತು ಅಂದರೆ ಒಳಗಡೆ ಪಿಂಕ್ ಕಲರ್ ಇದೆ ಅಂತ ಅರ್ಥ. ಆಮೇಲೆ ಏನೂ ಇಲ್ಲ ಅಂತಂದರೆ ವೈಟ್ ಕಲರ್ನಲ್ಲಿ ಇದೆ ಅಂದರೆ ಈ ಥರ ವೈಟ್ ಕಲರ್ನಲ್ಲಿ ಲಿಪ್ ಬಾಮ್ ಇದೆ ಅಂತ ಅರ್ಥ. ಸೊ ಇದರಲ್ಲಿ ಕಲರ್ಸ್ಗಳು ಕೂಡ ನಾನು ಶೇರ್ ಮಾಡಿದ್ದೀನಲ್ವ, ಸೊ ಎರಡೇ ಇರೋದು, ಹಾಗಾಗಿ ಎರಡೇ ತೋರಿಸ್ತಾ ಇದ್ದೀನಿ. ಇನ್ನೂ ಒಂದಿಷ್ಟು ಕಲೆಕ್ಷನನ್ನು ಮತ್ತೆ ನಾನು ತೊಗೊಂಡು ಬಂದಾಗ ತೋರಿಸ್ತೀನಿ. ಓಕೆ, ಅದರಲ್ಲಿ ಯಾವ ಥರ ಇರುತ್ತೆ, ಯಾವ ಚೆನ್ನಾಗಿರುತ್ತೆ, ಆಮೇಲೆ ನಮಗೆ ಯಾವ್ದು ಅಪ್ಲೈ ಮಾಡಿಕೊಂಡ್ರೆ ನಮ್ಮ ಲಿಪ್ಗೆ ಸೂಟ್ ಆಗುತ್ತೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಹಾಗಾಗಿ ಕೇಳ್ತಾ ಇರ್ತಾರೆ ಎಷ್ಟೋ ಜನ, ಹಾಗಾಗಿ ಶೇರ್ ಮಾಡಿದೆ. ಈ ಥರ ನೀವು ಐಡಿಯಾಸನ್ನು ಉಪಯೋಗಿಸ್ಕೊಂಡು ಆ ಥರ ನೀವು ಲಿಪ್ ಬಾಮನ್ನು ತೊಗೊಳ್ಳಿ. ಓಕೆ, ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್, ಇವಾಗ ನಾನು ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿಕೊಂಡು ಸ್ವಲ್ಪ ಇಲ್ಲಿ ಹೊರಗಡೆ ಹೋಗೋದಿದೆ, ಹೊರಗಡೆ ಹೋಗಿ ಮುಗಿಸ್ಕೊಂಡು ಬಂದ ಮೇಲೆ ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ನಂದು ಕೆಲಸ ಇದೆ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗಿ ಕೆಲಸ ಮುಗಿಸ್ಕೊಂಡು ಬರುವಾಗ ಪೊಟೊಟನ ತೊಗೊಂಡು ಬಂದೆ. ಅಪ್ಪು ಭಾಳ ದಿನದಿಂದ ಕೇಳ್ತಾ ಇದ್ದ ಫಿಂಗರ್ ಚಿಪ್ಸ್ ಮಾಡಿಕೊಡು ಅಂತ ಹೇಳಿಬಿಟ್ಟು, ಹಾಗಾಗಿ ಸೊ ಅವನಿಗೆ ಇವತ್ತು ಮಾಡಿಕೊಡೋಣ, ಟೈಮ್ ಬೇರೆ ಇದೆ ಅಲ್ವಾ, ಹಾಗಾಗಿ ಇಷ್ಟಪಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಇಲ್ಲಿ ನಾನು 4 ಪೊಟೊಟೊನ ನೀಟಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಸೇಮ್ ಹೋಟೆಲ್ ಸ್ಟೈಲಲ್ಲಿ ಹೇಗೆ ಫಿಂಗರ್ ಚಿಪ್ಸ್ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಚಿಪ್ಸ್ ಕಟರನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಏನು ಬೇಕಾದರೂ ಕೂಡ ಕಟ್ ಮಾಡ್ಕೊಳ್ಬೋದು. ಬಟ್ ಇದಕ್ಕೆ ಒಂದು ಆಚೆ ಕಡೆ ನಟ್ಟಿರುತ್ತೆ, ಅದು ನಾವು ಟೈಟ್ ಮಾಡಿಕೊಂಡ್ರೆ ಕಡಿಮೆ ಸೈಜಲ್ಲಿ ಬರುತ್ತೆ, ಲೂಸ್ ಮಾಡಿಕೊಂಡ್ರೆ ಸೈಜು ದಪ್ಪ ಜಾಸ್ತಿನೇ ಬರುತ್ತೆ. ಇದನ್ನು ಯೂಸ್ ಮಾಡ್ತಿದ್ದೀನಿ. ಇದು ನನಗೆ ತುಂಬಾ ಹೆಲ್ಪ್ ಆಗಿದೆ. ಇದರಿಂದ ಆನಿಯನ್, ಆಮೇಲೆ ಬೀಟ್ರೂಟ್, ಸೌತೆಕಾಯಿ, ಕ್ಯಾರೆಟ್ ಇದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಬೋದು. ತುಂಬ ಈಸಿ ಆಗುತ್ತೆ ಆ್ಯಂಡ್ ಕ್ವಿಕ್ಕಾಗಿ ಕೂಡ ಬರುತ್ತೆ.
ಇದನ್ನು ನಾವು ಹೇಗೆ ಕಟ್ ಮಾಡೋದು ಅಂದರೆ, ಸೊ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಫಸ್ಟಿಗೆ ಸ್ವಲ್ಪ ಮೇಲ್ಗಡೆ ಸಪ್ಪೆಯನ್ನು ತೆಗಿಬೇಕು, ಬಟ್ ತುಂಬ ಶಾರ್ಪ್ ಇದೆ. ಸೈಜು ನಾನು ಒಂದೇ ಲೆವೆಲಲ್ಲಿ ಇಟ್ಕೊಂಡು ಕಟ್ ಮಾಡ್ತಾ ಇದ್ದೀನಿ. ಹಾಗೆ ಇದರ ಮೇಲ್ಗಡೆ ಸಿಪ್ಪೆ ಬಂದುಬಿಟ್ಟು ನಾನು ಈ ಥರ ನೀಟಾಗಿ ಚಾಕುಲಿಂದ ತಕ್ಕೊಳ್ತಾ ಇದ್ದೀನಿ. ಬಟ್ ಅಪ್ಪು ಭಾಳ ದಿನದಿಂದ ಕೇಳ್ತಾ ಇದ್ದ, ಫಿಂಗರ್ ಚಿಪ್ಸ್ ಬೇಕು ಮಾಡಿಕೊಡು ಅಂತ ಹೇಳ್ಬಿಟ್ಟು. ಹೊರಗಡೆ ತೊಗೊಂಡ್ರೆ 100 ರುಪೀಸ್ಗೆ ಸ್ವಲ್ಪನೇ ಬರುತ್ತೆ, ಅದು ನಿಮಗೆ ತಿಂದಾಗೂ ಕೂಡ ಆಗೋದಿಲ್ಲ, ಮಕ್ಕಳಿಗೆ ಅಷ್ಟೊಂದು ಒಳ್ಳೇದೂ ಅಲ್ಲ. ಈ ಥರ 1 kg ತೊಗೊಂಡು ಬಂದರೆ ಆರಾಮ್ಸೆಯಾಗಿ ಮನೆಯಲ್ಲಿ ಎಲ್ಲರೂ ಕೂಡ ಶೇರ್ ಮಾಡಿಕೊಂಡು ತಿನ್ಬೋದು ಈಸಿಯಾಗಿ. ಹಾಗೆ ಮಾಡೋದು ಕೂಡ ತುಂಬ ಕಷ್ಟ ಏನಲ್ಲ, ಈಸಿಯಾಗಿ ಆಗುತ್ತೆ. ಟೇಸ್ಟ್ ಕೂಡ ಸೇಮ್ ಹೋಟೆಲ್ ಸ್ಟೈಲಲ್ಲಿ ಹೇಗೆ ಬರುತ್ತೋ ಹಾಗೆ ಬರುತ್ತೆ. ಇನ್ನು ನೀಟಾಗಿ ಮೇಲ್ಗಡೆ ಸಪ್ಪೆನೆಲ್ಲ ತೆಗೆದ್ಬಿಟ್ಟು ಕಟ್ ಮಾಡ್ಕೊಳ್ಬೇಕು. ಸಪ್ಪೆನ ಹಾಗೆ ಇಟ್ಕೊಂಡು ಕಟ್ ಮಾಡಿದ್ರೆ ಅಷ್ಟು ನೋಡೋದಕ್ಕೆ ಚೆನ್ನಾಗಿ ಬರೋದಿಲ್ಲ. ಆಮೇಲೆ ಕ್ರಿಸ್ಪಿ ಬೇಡ್ತಾಯಿದ್ರು ಅಂದರೆ ಕ್ರಿಸ್ಪಿ ಬರೋದಿಲ್ಲ. ಹಾಗಾಗಿ ಸಪ್ಪೆನ ನಾವು ನೀಟಾಗಿ ತಕ್ಕೊಳ್ಬೇಕು. ಈಗ ಸಪ್ಪೆನ ತಕ್ಕೊಂಡಿದ್ದೀವಲ್ವ, ಈಗ ನೋಡಿ ಕಟ್ ಮಾಡ್ತಾಯಿದ್ದೀನಿ. ನಾನು ಒಂದೇ ಸೈಜಲ್ಲಿ ಇಟ್ಟಿದ್ದೀನಿ. ಸ್ವಲ್ಪ ಆಲ್ಮೋಸ್ಟ್ ಫಿಂಗರ್ ಚಿಪ್ಸ್ಗೆ ತೆಳು ಬೇಕಾಗಿಲ್ಲ, ದಪ್ಪ ಬೇಕಾಗುತ್ತೆ. ಸೊ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಸೈಜು ಈ ಥರ ಬೇಕಾಗುತ್ತೆ. ಈಗ ರೌಂಡ್ ಶೇಪಲ್ಲಿ ಬಂದಿದೆ ಅಲ್ವಾ, ಇದನ್ನು ನಾನು ಮೇಲ್ಗಡೆ 1 ಬೈ 1 ಜೋಡಿಸ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸೈಜಲ್ಲಿ ಕಟ್ ಮಾಡ್ಕೊಳ್ಬೇಕು, ಇಲ್ಲದೆ ಹೋದರೆ ಅದೇ ಕಟರಲ್ಲಿ ಕೂಡ ನೀವು ಕಟ್ ಮಾಡ್ಕೊಳ್ಬೋದು. ಈ ಥರ ಕಟ್ ಮಾಡ್ಕೊಂಡಾದಮೇಲೆ ಬಿಸಿ ನೀರಲ್ಲಿ ಉಪ್ಪನ್ನು ಹಾಕಿ ಸ್ವಲ್ಪ 1 ನಿಮಿಷದವರೆಗೂ ಎತ್ತಿಟ್ಬಿಟ್ಟು, ಅದಾದಮೇಲೆ ಡ್ರೈ ಆದಮೇಲೆ ಅದನ್ನು ನಾವು ಮೀಡಿಯಮ್ ಫ್ಲೋನಲ್ಲಿ ಎಣ್ಣೆಯನ್ನು ಇಟ್ಬಿಟ್ಟು ಕರಿಬೇಕಾಗುತ್ತೆ. ಸೊ ನಾನಿಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈ ಕಡೆ ಎಣ್ಣೆ ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಜಾಸ್ತಿ ಹಾಕೋ ಅವಶ್ಯಕತೆ ಏನಿಲ್ಲ, ಕಡಿಮೆ ಎಣ್ಣೆನ ಯೂಸ್ ಆಗುತ್ತೆ. ಸೊ ಒಂದು ಹಾಕಿಬಿಟ್ಟು ನೋಡಿ ಚೆನ್ನಾಗಿ ಎಣ್ಣೆ ಕಾದಿದ್ರೆ ಅದಾದಮೇಲೆ ಆಲ್ಮೋಸ್ಟು ಸ್ವಲ್ಪ ಹಾಕಿ, ಇನ್ನು ಜಾಸ್ತಿ ಒಟ್ಟಿಗೆ ಹಾಕಕ್ಕೆ ಹೋಗಬೇಡಿ, ಚೆನ್ನಾಗಿ ಫ್ರೈ ಆಗೋದಿಲ್ಲ, ಮೆತ್ತಗೆ ಬರುತ್ತೆ. ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ ಆಗಿರಬೇಕು ಅಂತಂದರೆ ಕಡಿಮೆ ಹಾಕಬೇಕು. ಈ ಫಿಂಗರ್ ಚಿಪ್ಸ್ ನೀವು ಮನೆಯಲ್ಲೇ ಮಾಡಿಕೊಂಡು ತಿಂದ್ರಿ ಅಂತಂದರೆ ಹೋಟೆಲ್ಗೆ ಹೋಗಿ ತಿನ್ನೋ ಅವಶ್ಯಕತೆಯೇ ಇಲ್ಲ. ಮಕ್ಕಳಿಗೆ ಮನೆಯಲ್ಲಿ ವೀಕ್ಲಿ ಒಂದು ಸರಿ ನಾವು ಮಾಡಿ ಕೊಡ್ಬೋದು. ಹೊರಗಡೆ ಎಣ್ಣೆ ಯಾವತ್ತು ಬಳಸಿರ್ತಾರೋ ಗೊತ್ತಿಲ್ಲ, ಹಾಗಾಗಿ ಮನೆಯಲ್ಲೇ ನಾವು ನೋಡಿಕೊಂಡು ಮಾಡಿಕೊಟ್ರೆ ಅವರಿಗೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಇಲ್ಲಿ ಆಲ್ರೆಡಿ ರೆಡಿ ಆಗಿದೆ ನೋಡಿ, ಈ ಥರ ಬರುತ್ತೆ. ಕಲರ್ ಮಾತ್ರ ಈ ಥರ ಬ್ರೌನಿ ಕಲರ್ನಲ್ಲಿ ಬರಬೇಕು, ಆವಾಗ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ವೈಟ್ ವೈಟಲ್ಲಿ ನೀವು ತೆಗೆದ್ರೆ ಆಮೇಲೆ ಮೆತ್ತಗಾಗುತ್ತೆ. ಸೊ ನೀವು ಕರಿಬೇಕಾದ್ರೇ ಚೆನ್ನಾಗಿ ನೋಡಿ ಕರೀರಿ, because ಆಮೇಲೆ ಅದು ಕ್ರಿಸ್ಪಿ ಬರ್ತಾ ಇಲ್ಲ ಅಂತಂದರೆ ಕರಿಯೋದ್ರಲ್ಲಿ ಫಾಲ್ಟ್ ಆಗಿರುತ್ತೆ. ಸೊ ನೋಡೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ನೋಡಿದ್ರೆ ತಿನ್ನಬೇಕಂತ ಅನಿಸುತ್ತೆ.
ಟೊಮೊಟೊ ಸಾಸನ್ನು ಇದಕ್ಕೆ ಹಾಕ್ಕೊಳ್ಬೇಕಾಗುತ್ತೆ. ಕೆಲವೊಬ್ಬರು ಖಾರದ ಚಟ್ನಿ ಯೂಸ್ ಮಾಡ್ತಾರೆ, ಗ್ರೀನ್ ಚಟ್ನಿ ಯೂಸ್ ಮಾಡ್ತಾರೆ, ಸ್ವೀಟ್ ಚಟ್ನಿ ಯೂಸ್ ಮಾಡ್ತಾರೆ. ನಾನಿಲ್ಲಿ ಟೊಮೊಟೊನ ಸಾಸ್ ಯೂಸ್ ಮಾಡ್ತಾಯಿದ್ದೀನಿ. ಅದು ಒಂದು ಫ್ಲವರ್ ತೆಗಿಬೇಕು ಅಂತ ಅಂದ್ಕೊಂಡೆ. ಅಪ್ಪುಗೆ ಅದು ಬೌಲಲ್ಲಿ ಫಿಂಗರ್ ಚಿಪ್ಸು ಇಟ್ಟಿರೋ ಹಾಗೆ ಒಂದು ಡಿಸೈನ್ ಮಾಡಿಕೊಡು ಅಂತ ಹೇಳ್ದ. ಅದನ್ನು ಸ್ವಲ್ಪ ಹಾಕೋದ್ರಲ್ಲಿ ಸ್ವಲ್ಪ ಜಾಸ್ತಿನೇ ಬಿದ್ದುಬಿಟ್ಟಿತ್ತು. ಸೊ ನೋಡ್ತಾ ಇದ್ರಲ್ವ ಫೈನಲಿ ಫಿಂಗರ್ ಚಿಪ್ಸ್ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಇದನ್ನು ನಾನು ಟೇಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಬನ್ನಿ.
ಫ್ರೆಂಡ್ಸ್, ಇನ್ನು ಫಿಂಗರ್ ಚಿಪ್ಸ್ ಅಂತೂ ರೆಡಿ ಆಯಿತು. ಸೊ ಟೇಸ್ಟ್ ನೋಡೋಣ ಬನ್ನಿ ಹೇಗಿದೆ ಅಂತ.
ನಾನು.
ಸೊ ಸೇಮ್ ಹೋಟೆಲ್ ಸ್ಟೈಲ್ನಲ್ಲಿ ಫಿಂಗರ್ ಚಿಪ್ಸ್ ಮಾಡ್ದಾಗಿದೆ. ಬಟ್ ಕ್ವಿಕ್ಕಾಗಿ ಈಸಿಯಾಗಿ ಈ ರೆಸಿಪಿನ ಮಾಡ್ಬೋದು. ಸ್ನ್ಯಾಕ್ಸ್ ಟೈಮ್ ಅಂತಂದರೆ ಸಾಯಂಕಾಲ ಈವ್ನಿಂಗ್ ಟೈಮಲ್ಲಿ. ಸೊ ಫಿಂಗರ್ ಚಿಪ್ಸ್ ಆ್ಯಂಡ್ ಒಂದು ಕಪ್ ಟೀ ಇದ್ದರೆ ಅಷ್ಟು ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಸೊ ಇವಾಗ ಅಪ್ಪು ಬೇಡ ಅಂತ ಹೇಳ್ಬಿಟ್ಟು ನಾನು ಕ್ವಿಕ್ಕಾಗಿ ಮಾಡಿಕೊಟ್ಟಿದ್ದೀನಿ. ಸೊ ನಿಮ್ಮ ಮಕ್ಕಳು ಕೂಡ ಬೇಕಾಯಿತು ಅಂದರೆ, ನಿಮ್ಮ ಮಕ್ಕಳು ಕೂಡ ಫಿಂಗರ್ ಚಿಪ್ಸನ್ನು ಬೇಡಿದ್ರು ಅಂತಂದರೆ ಸೊ ಮನೆಯಲ್ಲೇ ಮಾಡಿಕೊಡಿ, ಹೊರ್ಗಡೆಯಿಂದ ತಿನ್ನಿಸೋದು ಅಷ್ಟೊಂದು ಸರಿ ಇಲ್ಲ. ಬಟ್ ಇದರಲ್ಲಿ ಬೆಸ್ಟ್ ಅಂತಂದರೆ ನಾವು ಕಲ್ತಾಗೂ ಆಗುತ್ತೆ, ಮಕ್ಕಳಿಗೆ ಮಾಡಿಕೊಟ್ಟಾಗೂ ಆಗುತ್ತೆ. ಹಾಗಾಗಿ ಸೊ ನನಗೆ ಆಲ್ರೆಡಿ ಬರೋದ್ರಿಂದ ನಾನು ಕ್ವಿಕ್ಕಾಗಿ ಮಾಡಿದ್ದೀನಿ. ಇದನ್ನು ಟ್ರೈ ಮಾಡಿ ನೋಡಿ, ತುಂಬ ಇಷ್ಟಪಡ್ತೀರಾ. ಹೊರಗಡೆ ಹೋಗಿ ತಿನ್ನೋದಕ್ಕೆ ನಿಮ್ಗೆ ಮನಸ್ಸೇ ಬರೋಲ್ಲ. ಸೊ ಮನೆಯಲ್ಲಿ ಮಾಡ್ಕೋಬೋದು ಈಸಿಯಾಗಿ. ಓಕೆ
ಫ್ರೆಂಡ್ಸ್, ಮಕ್ಕಳಿಗೆ ಬೇಕಾಗಿರೋ ಐಟಮು ನಾವು ಮನೆಯಲ್ಲೇ ಮಾಡಿಕೊಟ್ರೆ ಹೊರಗಡೆ ಹೋಗೋಣ, ಹೋಟೆಲ್ಗೆ ಹೋಗೋಣ ಅಂತ ಅನ್ನೋದೇ ಇಲ್ಲ. ಮಂತ್ಲಿ ಒಂದು ಸರಿ ಹೋಟೆಲ್ಗೆ ಹೋಗಿ ತಿನ್ಬೋದು, ಬಟ್ ವೀಕ್ಲಿ ಆಮೇಲೆ 4 ಡೇಸಿಗೆ ಒಂದು ಸರಿ ಹೋಗಿ ಹೊರಗಡೆ ತಿನ್ನೋದು ಅಷ್ಟೊಂದು ಸರಿಯಲ್ಲ. ಈ ಥರ ಮನೆಯಲ್ಲೇ ಟ್ರೈ ಮಾಡಿದ್ರೆ ಅವರಿಗೂ ಕೂಡ ಒಂದು ಮಮ್ಮ ಮಾಡಿಕೊಟ್ಟಾರೆ ಅಂತೇಳ್ಬಿಟ್ಟು ತಿಂತಾರೆ. ಇನ್ನು ಅವನಿಗೆ ಫಿಂಗರ್ ಚಿಪ್ಸ್ ಮಾಡಿಕೊಟ್ಟಿದ್ದೀನಿ ಅಂತ ಇವಳಿಗೆ ಅದು ಇಷ್ಟ ಇಲ್ವಂತೆ. ಇವಳಿಗೆ ಪಾಸ್ತಾ ಬೇಕಂತ ಇವಳು ಹಠ ಮಾಡ್ತಾಯಿದ್ಲು, ಪಾಸ್ತಾ ಮಾಡಿಕೊಡು ಅಂತೇಳ್ಬಿಟ್ಟು. ಬಟ್ ಮಾಡಿಕೊಡ್ಲೇಬೇಕು, ನೋಡೋಣ ಮಾಡೋಣ ಬನ್ನಿ.
ಫ್ರೆಂಡ್ಸ್, ಇವಾಗ ಫಿಂಗರ್ ಚಿಪ್ಸ್ ಮಾಡಿ ಕೊಟ್ಟಿದ್ದೀನಿ. ಅಪ್ಪು ತಿಂತಾ ಇದ್ದಾನೆ, ಸಖತ್ತಾಗಿದೆ ಸಖತ್ತಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಇನ್ನೊಂದು ಸ್ವಲ್ಪ ಇದೆ, ಅದಿಷ್ಟು ಮಾಡ್ಕೊಂಡ್ಬಿಡ್ತೀನಿ. ಇನ್ನೊಂದು ಏನಂತಂದರೆ, ಈ ಥರ ಹೊಸ ಹೊಸದು ಮಕ್ಳಿಗೆ ಮಾಡಿಕೊಡೋದು ಅಂದರೆ ನನಗೆ ತುಂಬ ಇಷ್ಟ, ಅದಕ್ಕೋಸ್ಕರ ಮಾಡಿಕೊಡ್ತಾ ಇರ್ತೀನಿ. ಇನ್ನೂ ಜಾಸ್ತಿ ರೆಸಿಪೀಸ್ಗಳೆಲ್ಲ ಇದೆ, ಬಟ್ ಅದನ್ನು ಟ್ರೈ ಮಾಡಬೇಕು. ಟ್ರೈ ಮಾಡಿದ್ಮೇಲೆ ಶೇರ್ ಮಾಡ್ತೀನಿ. ದಿನಕ್ಕೆ ಒಂದು ಎರಡು ಅಥವಾ ಸೊ ಹೀಗೆ ಅವನು ಹೇಗೆ ಇಷ್ಟಪಡ್ತಾನೋ, ಏನೆಲ್ಲ ಕೇಳ್ತಾನೋ, ಸೊ ಅದನ್ನು ಮಾಡಿ ಕೊಡೋ ಟೈಮ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ನಮ್ಮತ್ತೆ ಹೇಳ್ಕೊಟ್ಟಿರೋದು ಕೆಲವೊಂದು ರೆಸಿಪೀಸ್ ಇದೆ, ನಮ್ಮಮ್ಮ ಹೇಳ್ಕೊಟ್ಟಿರೋದು ಕೆಲವೊಂದು ರೆಸಿಪೀಸ್ ಇದೆ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಎಲ್ಲ ಬೇಕು, ಅದಕ್ಕೆ ತೊಗೊಂಡು ಬರಬೇಕು. ತೊಗೊಂಡು ಬಂದಮೇಲೆ ಸೊ ಈಸಿಯಾಗಿ ಮಾಡ್ಬೋದು. ಸೊ ನಾನು ಇನ್ನೂ ಶಾಪಿಂಗ್ ಹೋಗಿಲ್ಲ ಅಲ್ವಾ, ಶಾಪಿಂಗ್ ಹೋದ ಮೇಲೆ ಅಲ್ಲಿ ತೊಗೊಂಡು ಬಂದಮೇಲೆ ಶೇರ್ ಮಾಡ್ತೀನಿ ಕಂಪ್ಲೀಟಾಗಿ. ಕೆಲವೊಂದು ಹೊಸ ಹೊಸದೆಲ್ಲ ರೆಸಿಪಿಗಳು ನಮ್ಮ ಅತ್ತೆ ನನಗೆ ಹೇಳ್ಕೊಟ್ಟಿದ್ದಾರೆ. ಅಂದರೆ ಹಿಂದೆ ಅವಾಗೆಲ್ಲ ಅವರು ಅದನ್ನೇ ಜಾಸ್ತಿ ತಿನ್ನೋದು, ಸೊ ಅಂಥ ರೆಸಿಪೀಸನ್ನು ಹೇಳಿದ್ದಾರೆ. ಬಟ್ ಈಗಿಂದ ಏನಿಲ್ಲ, ಈಗಿನ ನಾವೇ ಕಲಿಬೇಕಷ್ಟೆ. ಈಗಿನ ರೆಸಿಪೀಸ್ಗಳು ಹೆಲ್ತಿ ಫುಡ್ ಯಾವುದೂ ಇರಲ್ಲ, ಜಂಕ್ ಫುಡ್ಡೇ ಇರುತ್ತೆ. ಬಟ್ ನಮ್ಮ ಅತ್ತೆ ಹೇಳ್ಕೊಟ್ಟಿರೋದು ಕೆಲವೊಂದೆಲ್ಲ ಹೆಲ್ತಿ ಫುಡ್ ಇರುತ್ತೆ. ಸೊ ಅಂಥದ್ದೆಲ್ಲ ಹೇಳ್ಕೊಟ್ಟಿದ್ದಾರೆ, ಅದನ್ನು ಟ್ರೈ ಮಾಡ್ತೀನಿ. ಸೊ ನಮ್ಮ ಯಜಮಾನ್ರಿಗೆ ಈಗಿನ ರೆಸಿಪೀಸ್ಗಳಿಗಿಂತ ಓಲ್ಡ್ ರೆಸಿಪೀಸ್ ಇರುತ್ತಲ್ಲ, ಅದು ತುಂಬ ಇಷ್ಟ. ಅದನ್ನೇ ಜಾಸ್ತಿ ಕೇಳ್ತಿರ್ತಾರೆ, ಅದನ್ನು ಮಾಡಿಕೊಡ್ತಾ ಇರ್ತೀನಿ ನಾನು. ಸೊ ಇವಾಗ ನಾನು ಫಿಂಗರ್ ಚಿಪ್ಸ್
ಫ್ರೆಂಡ್ಸ್, ಈ ಥರ ನಾನು ಈವ್ನಿಂಗ್ ಟೈಮಲ್ಲಿ ಅವರಿಗೆ ಸ್ನ್ಯಾಕ್ಸ್ ಮಾಡಿಕೊಡ್ತಾ ನಾನು ಕೂಡ ಹ್ಯಾಪಿಯಾಗಿ ಎಂಜಾಯ್ ಮಾಡ್ತೀನಿ. ಯಾಕಂದರೆ ತಾಯಂದಿರು ಎಂಜಾಯ್ ಮಾಡಿದ್ರೆ ಮಾತ್ರ ಮಕ್ಕಳು ಎಂಜಾಯ್ ಮಾಡ್ತಾರೆ, ಇನ್ನೊಂದು ಎಂಜಾಯ್ ಆಗಿ ತಿಂತಾರೆ. ಸೊ ಇದು ನನ್ನ ಪಾಲಿಸಿ. ಸೊ ಒಬ್ರೊಬ್ರದ್ದು ಒಂದೊಂದು ಥರ ಇರುತ್ತೆ. ಬಟ್ ನಾನು ಕಿಚನ್ನಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಬಟ್ ಕಿಚನ್ನೇ ನನಗೆ ಒಂಥರ ರೀಫ್ರೆಶ್ ರೂಮ್ ಅಂತ ಹೇಳ್ಬೋದು. Because ಕಿಚನ್ನಲ್ಲಿ ಬಂದರೆ ನನಗೆ ಒಳ್ಳೆ ಹ್ಯಾಪಿನೆಸ್ ಮೂಡು ಫೀಲ್ ಆಗುತ್ತೆ. ಹಾಗಾಗಿ ಎಂಜಾಯ್ ಮಾಡ್ತಾ ಅಡುಗೆ ಮಾಡ್ತಾ ಇರ್ತೀನಿ. ಫ್ರೆಂಡ್ಸ್, ಇನ್ನು ಸ್ನ್ಯಾಕ್ಸ್ ಅಂತೂ ಆಯಿತು, ನಾನು ಕೂಡ ಸ್ವಲ್ಪ ತಿಂದೆ. ಅದಾದಮೇಲೆ ನೀರು ಕುಡಿತಾ ಇದ್ದೀನಿ, ಅದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಚಳಿಗಾಲ ಆಗಿರೋದ್ರಿಂದ ಬಿಸಿ ನೀರು ಕೂಡ ಒಂದೊಂದು ಟೈಮ್ನಲ್ಲಿ ಕುಡಿಯೋದಕ್ಕೆ ಇಷ್ಟ ಆಗಲ್ಲ. ಬಟ್ ಇವಾಗ ನೋಡಿ ಬಿಸಿನೀರು ಕೂಡ ಕುಡಿಲೇಬೇಕು, ಯಾಕಂದರೆ ಅಷ್ಟು ಸಿಕ್ಕಾಪಟ್ಟೆ ಚಳಿ ಇದೆ. ಹಾಗಾಗಿ ಬಿಸಿನೀರನ್ನು ಕುಡಿತಾ ಇರ್ತೀವಿ. ಇನ್ನು ನಾನು ಕೂಡ ಡ್ರೆಸ್ ಎಕ್ಸ್ಚೇಂಜ್ ಮಾಡಿಕೊಂಡೆ. ನೈಟು ಚೂಡಿದಾರ ತುಂಬ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ, ಅದಕ್ಕೋಸ್ಕರ. ಸೊ ಗಾಯ್ಸ್, ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ನು ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.